ಮಿಥುನ ರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದಾನೆ. ಮೊದಲನೇ ಸರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮಿಥುನ ರಾಶಿ ಅಂದ್ರೆ ನಮ್ಮ ಕಾಲಪುರುಷನ ಕುಂಡಲಿಯಲ್ಲಿ ಇದು ಮೂರನೇ ರಾಶಿ ಆಗಿರ್ತಕ್ಕಂಥದ್ದು. ಈ ಒಂದು ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಬಹುತೇಕ ಸಮಸ್ಯೆಗಳೇ ಅಂತಕ್ಕಂಥದ್ದು. ಸದ್ಯದ ಮಟ್ಟಿಗೆ ಮಿಥುನ ರಾಶಿಯಲ್ಲಿ ಅವರ ಜೀವನದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳು, ದೊಡ್ಡ ದೊಡ್ಡ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ನಿರ್ಮಾಣ ಆಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಖಂಡಿತವಾಗ್ಲೂ ಮಿಥುನ ರಾಶಿಯವರು ಇರಲೇಬೇಕಾಗತ್ತೆ. ಬೇಗ ಕೋಪ ಮಾಡ್ಕೊಳ್ಬಾರದು. ಹಾಗೆ ಮಿಥುನ ರಾಶಿಯವರ ಸ್ವಭಾವ ಹೇಗಪ್ಪ ಅಂತಂದ್ರೆ ತುಂಬಾ ಬೇಗ ಕೋಪ ಮಾಡ್ಕೊಳ್ತಾರೆ, ಅದೇ ರೀತಿಯಾಗಿ ತುಂಬಾ ಬೇಗ ಶಾಂತರು ಆಗ್ತಾರೆ. ಆದ್ರೆ ಈ ಮಾಸದಲ್ಲಿ ತುಂಬಾ ಬೇಗ ಕೋಪ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಸಮಸ್ಯೆಗಳನ್ನ ನೀವು ನಿರೀಕ್ಷಿಸಬಹುದು. ಮಿಥುನ ರಾಶಿಯವರ ಮನಸ್ಸು ಚೆನ್ನಾಗಿದ್ದಾಗ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ ಅವ್ರಿಗೆ. ಆದ್ರೆ ಸ್ವಲ್ಪ ಮನಸ್ಥಿತಿ ಏನಾದ್ರೂ ಹಾಳಾಯ್ತು ಅಂದ್ರೆ ಏನೂ ಬೇಡ, ನಾನೊಬ್ಬನ್ನೇ ಬಿಟ್ಬಿಡಿ ಅಂತ ಹೇಳಿ ಬಹಳ ಏಕಾಂತವಾಗಿರ್ತಕ್ಕಂತಹ ಮನಸ್ಥಿತಿ ಮಿಥುನ ರಾಶಿಯಲ್ಲಿ ಹೆಚ್ಚಾಗಿರುವಂತದ್ದು. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಈ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಎಲ್ಲವನ್ನ ಚೆನ್ನಾಗಿದ್ದಾಗ ಮಾತ್ರ ಚೆನ್ನಾಗಿರುತ್ತೆ ಅಂತಲ್ಲ, ಎಲ್ಲರ ಜೊತೆ ಬೆರೆಯುವಂತಹ ಪ್ರಯತ್ನವನ್ನ ಈ ಮಾಸದಲ್ಲಿ ಖಂಡಿತವಾಗ್ಲೂ ಕೂಡ ಮಿಥುನ ರಾಶಿಯವರು ಮಾಡ್ಬೇಕಾಗತ್ತೆ. ಹಾಗೆ ಹೊಸ ಹೊಸ ವಿಚಾರಗಳು, ರಹಸ್ಯಗಳು ನಿಮ್ಮ ಸ್ನೇಹಿತರದಾಗ್ಬೋದು, ಫ್ಯಾಮಿಲಿಯವರದ್ದು, ಎಲ್ಲರದ್ದು ಕೂಡ ಬಯಲಾಗುವಂತಹ ಸಂಭವಗಳು, ಇವರು ಈ ತರ ಅಂತ ಹೇಳಿ ಒಂದಷ್ಟು ವಿಚಾರಗಳು ನಿಮಗೆ ತಿಳ್ಕೊಳ್ಳುವಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ನಿರ್ಮಾಣ ಆಗ್ಬೋದು. ಹಾಗಾಗಿ ನೀವು ಯಾವುದೇ ಒಂದು ರಹಸ್ಯಗಳನ್ನ ತಿಳ್ಕೊಂಡ್ರು ಕೂಡ ಅದನ್ನ ಆದಷ್ಟು ನಿಮ್ಮಲ್ಲೇ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇನ್ನೊಬ್ಬರಿಗೆ ಹೇಳಿ ಅವರ ಸ್ನೇಹವನ್ನ ಕಳೆದುಕೊಳ್ಳುವಂತಹ ಸಂಭವಗಳು ಕೂಡ ನಿರ್ಮಾಣ ಆಗ್ಬೋದು. ಯಾವುದೇ ವಿಷಯ ಆದ್ರೂ ಕೂಡ ತುಂಬಾ ಬೇಗ ಅರ್ಥ ಮಾಡ್ಕೊಳ್ತಕ್ಕಂತಹ ಮನಸ್ಥಿತಿಯವರು ಮಿಥುನ ರಾಶಿಯವರು ಇರುತ್ತೆ. ಈಗಾಗ್ಲೇ ನಾನು ಹೇಳ್ದಂಗೆ ಮಿಥುನ ರಾಶಿಯಲ್ಲಿ ಹೆಚ್ಚಾಗಿ ನಾವು ನೋಡ್ತಕ್ಕಂಥವ್ರು ಯಾರು ಅಂದ್ರೆ ಒಂದಷ್ಟು ಕಾರ್ಯಕ್ಷೇತ್ರ ಮಾತುಗಾರಿಕೆಯನ್ನ ಮುಂದಿಟ್ಟುಕೊಂಡು ಅವರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಮಾರ್ಕೆಟಿಂಗ್ ಮಾಡುವಂಥದ್ದು ಅಥವಾ ಟಿವಿ, ಸಿನಿಮಾ, ಈ ಒಂದು ರೇಡಿಯೋ ಜಾಕಿ, ಈ ರೀತಿಯಾಗಿ ಮಾತು ಎಲ್ಲಿ ಬಂಡವಾಳ ಆಗಿರುತ್ತಲ್ಲ ಆ ತರದವರು ಹೆಚ್ಚಾಗಿ ಈ ಒಂದು ಮಿಥುನ ರಾಶಿಯವರಾಗಿರ್ತಾರೆ ಅಥವಾ ಮಿಥುನ ಲಗ್ನದವರಾದರೂ ಆಗಿರ್ತಾರೆ. ಈ ಮಾಸದಲ್ಲಿ ಈ ಒಂದಷ್ಟು ಇರೋದ್ರಿಂದ ವಾದ ಮಾಡ್ತಕ್ಕಂತಹ ಮನಸ್ಥಿತಿ, ತಪ್ಪು ನಿಮ್ಮದಿಟ್ಕೊಂಡು ವಾದ ಮಾಡಿ ಆನಂತರದಲ್ಲಿ ಸೋಲನ್ನು ಒಪ್ಕೊಳ್ಳೋದಕ್ಕಿಂತ ಒಂದು ಬೇಡವಾದ ವಾದವನ್ನ ಅವಾಯ್ಡ್ ಮಾಡ್ಕೊಳ್ಳೋದೇ ಒಳ್ಳೇದು. ಹಾಗಾಗಿ ಈ ಮಾಸದಲ್ಲಿ ಒಂದಷ್ಟು ವಾದ ವಿವಾದಗಳು ಈ ಮಾಸದಲ್ಲಿ ನಿಮ್ಗೆ ಕ್ರಿಯೇಟ್ ಆಗ್ಬೋದು. ಆದಷ್ಟು ಪ್ರೀತಿಯಿಂದ ಇನ್ನೊಬ್ರು ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಪಟ್ರೆ ಅರ್ಥ ಮಾಡ್ಕೊಂಡು ವಿಚಾರವನ್ನ ತಪ್ಪು ನಿಮ್ಮದಿದ್ದಾಗ ಒಪ್ಕೊಂಡು ಸರಿದಾರಿಯಲ್ಲಿ ಹೋಗುವಂಥದ್ದು ಉತ್ತಮ ಆಗಿರುತ್ತೆ. ಅಥವಾ ತಪ್ಪು ನಿಮ್ಮದಿಲ್ಲದೆ ನಿಮ್ಮ ಮೇಲೇನಾದ್ರೂ ಗೂಬೆ ಕೂರಿಸ್ತಾ ಇದ್ರೆ ವಿಚಾರವನ್ನ ಅವರಿಗೆ ಸರಿಯಾಗಿ ಬಿಡಿಸಿ ಹೇಳುವಂತಹ ಪ್ರಯತ್ನವನ್ನ ಮಾಡಿ. ಇದರಿಂದ ಖಂಡಿತವಾಗ್ಲೂ ಕೂಡ ಲಾಭ ಆಗ್ತೀರಿ. ಬಹಳಷ್ಟು ವಿದ್ಯೆಯನ್ನ ಕಲಿತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಂದಷ್ಟು ಲಾಭಗಳು ಈ ಮಾಸದಲ್ಲಿ ಆಗುವಂತಹ ಸಂಭವಗಳಿರುತ್ತೆ. ಏಕಕಾಲಕ್ಕೆ ಬಹಳಷ್ಟು ವಿಚಾರಗಳಿಗೆ ತಲೆಯನ್ನ ತೊಡಗಿಸ್ಕೊಂಡು ತಲೆಯನ್ನ ಕೆರೆಕೊಂಡು ಒಂದಷ್ಟು ಸಮಸ್ಯೆಗಳು ಕೂಡ ನಿರ್ಮಾಣ ಆಗ್ಬೋದು. ಒಂದು ಸಮಯದಲ್ಲಿ ಒಂದು ವಿಚಾರದ ಬಗ್ಗೆ ಮಾತ್ರ ನೀವು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಹಾಗೆ ನರದೃಷ್ಟಿ ದೋಷಗಳಿಂದ ಪಾರಾಗ್ಲಿಕ್ಕೆ, ನರದೃಷ್ಟಿ ದೋಷ ಅಂದ್ರೆ ನಾವೇನೋ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇರ್ತೇವೆ, ಆದ್ರೆ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನ ಯಾರು ಬಯಸ್ತಾರೆ ಅಂದ್ರೆ ನಮ್ಮ ಅಕ್ಕಪಕ್ಕ ಇರುವಂತವ್ರೆ ನಾವು ಚೆನ್ನಾಗಿರಬಾರದು ಅಂತಕ್ಕಂತಹ ಮನಸ್ಥಿತಿಯವರಾಗಿರ್ತಾರೆ. ಅವ್ರು ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳನ್ನ ಇಟ್ಟಿರ್ತಾರೆ. ಅಂತವರ ಒಂದು ಕೆಟ್ಟ ದೃಷ್ಟಿಯಿಂದ ಪಾರಾಗ್ಲಿಕ್ಕೆ ಈ ವಿಶೇಷವಾದಂತಹ ಕರುಂಗಾಳಿ ಮಾಲೆಯನ್ನ ಧರಿಸ್ಕೊಳ್ಳೋದು ಉತ್ತಮ ಅಂತ ಹೇಳ್ತೇನೆ. ಈ ಒಂದು ಮಾಲೆಯನ್ನ ಧರಿಸೋದ್ರಿಂದ ನಿಮ್ಮ ಮೇಲೆ ಯಾರಾದ್ರೂ ಕೆಟ್ಟ ದೃಷ್ಟಿಯನ್ನ ಇಟ್ಟು ಶಾಪವನ್ನ ಹಾಕಿತ್ತು ಅಂದ್ರೆ ಈ ಮಾಲೆಯನ್ನ ಧರಿಸ್ಕೊಂಡ ಮೇಲೆ ನಿಮಗೆ ಯಾವುದೇ ಕೆಟ್ಟ ದೃಷ್ಟಿ ಅನ್ನೋದು ತಾಕೋದಿಲ್ಲ. ಹಾಗೆ ಯಾರು ಕೆಟ್ಟದ್ ಬಯಸಿರ್ತಾರಲ್ಲ ಅದು ಅವರಿಗೆ ರಿವರ್ಸ್ ಆಗ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಇದನ್ನ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಧರಿಸಿದಾಗ, ಸಾಮಾನ್ಯವಾಗಿ ನಾವು ನೋಡಿರೋ ತರ ಎಲ್ಲರೂ ಕರಂಗಾಳಿ ಮಾಲೆ ಹಾಕಿರ್ತಾರೆ, ಬಟ್ ಎಲ್ರಿಗೂ ಕೂಡ ಆ ರಿಸಲ್ಟ್ ಅಂತಕ್ಕಂಥದ್ದು ಸಿಗ್ತಾ ಇರೋದಿಲ್ಲ. ಆ ರಿಸಲ್ಟ್ ಸಿಗ್ಬೇಕಾದ್ರೆ ನಿಮ್ಮ ಹೆಸರಲ್ಲಿ ಯಾವ ರೀತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಕೂಡ ನೀವು ಮಾಡ್ಕೊಂಡು ಹಾಕಿದಾಗ ಮಾತ್ರ ರಿಸಲ್ಟ್ ಅಂತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥದ್ದು. ಹಾಗೆ ಮಿಥುನ ರಾಶಿಯವರ ಜೀವನದಲ್ಲಿ ಈ ಮಾಸದಲ್ಲಿ ವಿವಾಹದ ಮಾತುಕತೆ ಅಂತಕ್ಕಂಥದ್ದು ಕೂಡ ಪ್ರಾರಂಭ ಆಗ್ತಕ್ಕಂತಹ ಸಾಧ್ಯತೆಗಳಿರುವಂಥದ್ದು. ಸಂತಾನ ಫಲ ಇಲ್ಲದವರಿಗೆ ಸಂತಾನ ಫಲ ಕೂಡ ಪ್ರಾಪ್ತಿ ಆಗ್ತಕ್ಕಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರ್ತಕ್ಕಂಥದ್ದೇ. ಹಾಗೆ ಆನಂದ ಅಂತಕ್ಕಂಥದ್ದು, ಸಂತೋಷ ಅಂತಕ್ಕಂಥದ್ದು ನಿಮ್ಮ ಮನೆಯಲ್ಲಿ ಸದಾ ನೆಲೆಸ್ತಕ್ಕಂತಹ ಸಂಭವ ಕೂಡ ಇರುವಂಥದ್ದು. ಹಾಗೆ ಹೆಂಡತಿಯ ಕಡೆಯಿಂದ ಒಂದಷ್ಟು ಲಾಭಗಳು, ಆಸ್ತಿ ಬರುವಂತಹ ಸಂಭವಗಳು, ಒಡವೆಗಳು ಬರುವಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಕೇಳಿ ನೀವು ಪಡ್ಕೊಳ್ತಕ್ಕಂಥದಕ್ಕೆ ಹೋಗ್ಬೇಡಿ, ಅವರಾಗ ಅವರೇ ಕೊಟ್ರೆ ಮಾತ್ರ ಅದನ್ನ ತಗೋಬೇಕಾಗತ್ತೆ. ಹಾಗೆ ಲಾಭ ಆಗುತ್ತೆ ಅಂತ ಹೇಳಿ ಅವರನ್ನ ಪೀಡಿಸಿ ಮಾಡಿ ತಗೊಳ್ಳುವಂತದ್ದು ತಪ್ಪಾಗತ್ತೆ. ಅಯ ಬರಂಗಿದ್ರೆ ಮಾತ್ರ ತಗೊಳ್ಬೇಕಾಗತ್ತೆ. ಒತ್ತಾಯ ಮಾಡಿ ಕೊಡ್ಲೇಬೇಕು ಅಂತ ಹೇಳಿ ಕೇಳ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಅದಕ್ಕೆ ಕಾನೂನು ರೀತಿಯಾಗಿರ್ತಕ್ಕಂತಹ ಕ್ರಮಗಳು ನಿಮ್ಮ ಮೇಲೆ ಆಗುವಂತಹ ಸಂಭವಗಳಿರುತ್ತೆ. ಹಾಗಾಗಿ ನೀವು ಆ ಲಾಭವನ್ನ ನಿರೀಕ್ಷೆ ಮಾಡಿ, ಆ ನಿರೀಕ್ಷೆ ಲಾಭ ಆಯ್ತು ಅಂದ್ರೆ ಆಯ್ತು, ಇಲ್ಲ ಬಂದಿಲ್ಲ ಅಂದ್ರೆ ಎಲ್ರಿಗೂ ಬರುತ್ತೆ ಅಂತಲ್ಲ, ಕೆಲವೊಬ್ಬರಿಗೆ ಬರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿ ಇದನ್ನ ಪೀಡಿಸಿ ಮಾಡಿ ತರುವಂತಹ ಒಂದು ಕೆಟ್ಟ ಗುಣಗಳು ಯಾರಾದ್ರೂ ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ನಿಮ್ಗೆ ಶಿಕ್ಷೆ ಆಗುತ್ತೆ. ಹಾಗೆ ಈ ಒಂದು ಮಿಥುನ ರಾಶಿಯವರ ಜೀವನದಲ್ಲಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳು, ದಾಂಪತ್ಯ ಒಂದು ಗಂಡ ಹೆಂಡತಿ ನಡುವೆ ಇಬ್ರಿಗೂ ಕೂಡ ಆರೋಗ್ಯ ಸಮಸ್ಯೆಗಳು ಬರ್ತಕ್ಕಂತಹ ಸಂಭವಗಳು ಕೂಡ ಈ ಮಾಸದಲ್ಲಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರಿಕೆಯಿಂದ ಇರಿ. ಪ್ರೇಮಿಗಳಿಗೆ ಈ ಒಂದು ಮಾಸದಲ್ಲಿ ಒಂದಷ್ಟು ಲಾಭಗಳಾಗತ್ತೆ. ಅಂದ್ರೆ ಯಾರನ್ನಾದ್ರೂ ಇಷ್ಟಪಟ್ಟು ಬಹಳ ಟೈಮ್ ಇಂದ ಹೇಳೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅವರು ಈ ಮಾಸದಲ್ಲಿ ನಿಮ್ಮ ಪ್ರೀತಿಯನ್ನ ಒಪ್ಪುವಂತಹ ಸಂಭವ ಕೂಡ ಇರುವಂತದ್ದು. ಹಾಗೆ ಭೋಗ ವಸ್ತುಗಳನ್ನ ಕಂಡುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಭೋಗ ವಸ್ತುಗಳಂದ್ರೆ ಅದು ನಿಮಗೆ ಈಗ ಪರ್ಫ್ಯೂಮು ಅಥವಾ ಒಂದಷ್ಟು ಹೊಸ ಹೊಸ ಬಟ್ಟೆಗಳು, ಕಾರುಗಳು, ಐಷಾರಾಮಿ ವಸ್ತುಗಳು ಇವೆಲ್ಲವೂ ಕೂಡ ಖರೀದಿ ಮಾಡತಕ್ಕಂತಹ ಯೋಗಗಳು ಈ ಒಂದು ಮಾಸದಲ್ಲಿ ಖಂಡಿತವಾಗ್ಲೂ ಇರುವಂತದ್ದು. ಪದವಿ ಮೇಲೆ ಒಂದಷ್ಟು ಕೆಟ್ಟ ದೃಷ್ಟಿಗಳು, ನೀವೇನಾದ್ರೂ ಒಂದು ಒಳ್ಳೆ ಅಧಿಕಾರ ಸ್ಥಾನದಲ್ಲಿತ್ತು ಅಂದ್ರೆ ಕೆಟ್ಟ ಜನರ ದೃಷ್ಟಿ ನಿಮ್ಮ ಒಂದು ಪದವಿ ಮೇಲೆ ಬೀಳ್ತಕ್ಕಂತಹ ಸಂಭವಗಳಿರುತ್ತೆ. ಹಾಗೆ ಈ ದೃಷ್ಟಿ ಬೀಳದರ ತರ ಯಾವ ಪರಿಹಾರ ಮಾಡಬೇಕು ಅಂತ ಹಿಂದೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ. ಮಂಗಳವಾರ ಮತ್ತು ಶನಿವಾರ ಎರಡು ದಿನನೂ ಕೂಡ ಹನುಮಂತನ ಅಥವಾ ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ, ಹಾಗೆ ಅಲ್ಲಿ ವಿಶೇಷವಾಗಿ ವೀಳ್ಯದ ಎಲೆಯ ಒಂದು ಮಾಲೆಯನ್ನ ಸ್ವಾಮಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ ಅತ್ಯಂತ ಶುಭ ಅಂತಕ್ಕಂಥದ್ದು ಕೂಡ ಈ ಮಾಸದಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಲಾವಿದರಿಗೆ ಒಂದಷ್ಟು ಪ್ರಾಜೆಕ್ಟ್ಗಳು ಸಿಕ್ಕಿ ಲಾಭದಾಯಕವಾಗ್ಬೋದು. ಅಥವಾ ವ್ಯಾಪಾರಿಗಳು, ಡಾಕ್ಟರ್, ಇಂಜಿನಿಯರಿಂಗ್, ಔಷಧಿ ಇಂಜಿನಿಯರಿಂಗ್, ಉಪಕರಣ ಅಥವಾ ಪೆಟ್ರೋಲು, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳಿಗೆ ಸ್ವಲ್ಪ ಈ ಮಾಸದಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಕ್ಕಂಥದ್ದಿರುತ್ತೆ. ಹಾಗೆ ಒಂದು ಲಾಂಗ್ ಟರ್ಮ್ ಇಂದ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಪ್ರಾಪರ್ಟಿ ಮೇಲೆ, ಶೇರ್ಸ್ ಮೇಲೆ ಸ್ವಲ್ಪ ಲಾಭ ಈ ಮಾಸದಲ್ಲಿ ಆಗುವಂಥದ್ದಿದೆ. ಹಾಗೆ ನರಸಿಂಹ ಸ್ವಾಮಿಯ ಸ್ತೋತ್ರವನ್ನ ಪ್ರತಿನಿತ್ಯ ನೀವು ಹೇಳ್ಕೊಳ್ಳೋದು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಈ ಒಂದು ಮಾಸದಲ್ಲಿ ಓಂ ಶ್ರೀ ರಾಮದೂತಾಯ ಹನುಮತೆ ನಮಃ ಅಂತಕ್ಕಂಥ ಮಂತ್ರವನ್ನ ಒಂದು ನೀವು ಯಾವಾಗ ಫ್ರೀ ಇರ್ತೀರಲ್ಲ ಹಾಗೆಲ್ಲ ಈ ಮಂತ್ರವನ್ನ ಹೇಳೋದ್ರಿಂದ ನಿಮ್ಮ ಮೇಲೆ ಯಾರಾದ್ರೂ ಒಂದಷ್ಟು ಕೆಟ್ಟ ದೃಷ್ಟಿ, ನೀವು ಚೆನ್ನಾಗಿರಬಾರದು ಅಂತ ಯಾರಾದ್ರೂ ಬಯಸ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಅದೆಲ್ಲವೂ ಕೂಡ ಕ್ಲಿಯರ್ ಆಗಿ ನಿಮ್ಮ ದಾರಿ ಅಂತಕ್ಕಂಥದ್ದು ಕೂಡ ಕ್ಲಿಯರ್ ಆಗುತ್ತೆ.